ಬಿ ಆರ್ ಗವಾಯಿ ಅವರ ಮೇಲೆ ನಡೆದಂತ ಈ ಶೂ ಎಸೆತದ ದಾಳಿಯನ್ನ ಧ್ವನಿಸ್ತದೆ. ನೇರವಾಗಿ ಇದಕ್ಕೆ ಹೊಣೆ ಯಾರು? ಪ್ರಧಾನಮಂತ್ರಿ Modi ಅವರಿದ್ದಾರ, Amit Shah ಇದ್ದಾರ. ಇವರನ್ನ ಆಟ ಆಡಿಸ್ತಾ ಇರುವಂತ, ಇವರ ಮೂಲಕ ಭಾರತವನ್ನ ಮನುಸ್ಮೃತಿ ಆಧಾರದಲ್ಲಿ ನಡೆಸ್ತಾ ಇರುವಂತ Mohan Bhagwat ಮತ್ತು ಆರ್ ಎಸ್ ಎಸ್ ಇದಕ್ಕೆ ನೇರವಾಗಿ ಹೊಣೆ. ಶೂ ಎಸ್ತಿದ್ದು ಒಬ್ಬ ವಕೀಲ, ಆದ್ರೆ ಆ ವಕೀಲನ ತಲೆ ಒಳಗಿದ್ದಿರೋದು ನಿಮ್ಮ ವಿಚಾರಗಳು. ಆ ವಿಚಾರಗಳನ್ನ ಪ್ರಕಟ ಮಾಡ್ಲಿಕ್ಕಾಗಿ ನೈತಿಕ ಧೈರ್ಯವನ್ನ ಕೊಟ್ಟಿರೋದು ನೀವು ಮೊನ್ನೆ ಬಿಡುಗಡೆ ಮಾಡಿದ ನಾಣ್ಯ ಇರ್ಬೋದು, ನೀವು ಅಲ್ಲಿಂದ ಇಲ್ಲಿವರೆಗೂ ಪ್ರತಿಪಾದನೆ ಮಾಡಿರುವಂತ ಸನಾತನ ನಂಬಿಕೆಗಳಿರ್ಬೋದು. ಇವು ಎಲ್ಲವೂ ಸಹಿತ ಅತ್ಯಂತ ಸಾಮಾನ್ಯ ಜನರ ತಲೆ ಒಳಗೆ ವಿಷ ತುಂಬ್ತಾ ಇದ್ದೀರಿ. ವಿಷ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಒಬ್ಬರೇ ಒಬ್ಬ ವ್ಯಕ್ತಿಯನ್ನ ಆರ್ ಎಸ್ ಎಸ್ ತೋರಿಸ್ಬೇಕು. ಒಬ್ಬರೇ ಒಬ್ಬ ವ್ಯಕ್ತಿಯನ್ನ. ನರೇಂದ್ರ Modi ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ, Amit Shah ಅವರಿಗೆ ಪ್ರಶ್ನೆ ಮಾಡ್ತೀವಿ, Mohan Bhagwat ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ. ಈ ನಾಣ್ಯ ಅನ್ನೋದು ಭಾರತದ ವಿರುದ್ಧದ ನಾಣ್ಯ. ಸ್ವತಂತ್ರ ಚಳುವಳಿಯಲ್ಲಿ ಹೋರಾಟ ಮಾಡಿ ನೇಣಿಗೆ ಏರಿದಂತ ಅಸಂಖ್ಯ ಜನರಿಗೆ ಮಾಡಿದಂತ ಅಪಮಾನ. ಅಂದ್ರೆ ಏನರ್ಥ? ಅವರು ಸನಾತನ ಪದ್ಧತಿಯನ್ನ, ಮನುಸ್ಮೃತಿಯನ್ನ ನೀವ್ ಎತ್ತಿಡಿರಿ, ನಾವಿದೀವಿ ಸರ್ಕಾರ. ಯಾರು ನೀವು ಸರ್ಕಾರ? ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರಂತ ಜನರ ಮೇಲೆ ಬುಲ್ಡೋಜರ್ ಓಡಿಸುವಂತ ಸಂಸ್ಕೃತಿ ನಿಮ್ಮದು. ಸಿ ಜೆ ಐ ಮೇಲೆ ಇವತ್ತು ನೀವು ಶೂ ಎಸೆಯುವಷ್ಟು ಒಬ್ಬ ವಕೀಲಿಗೆ ಒಂದು ಧೃಷ್ಟತೆ ಬರ್ತಂದ್ರೆ ದೇಶದ್ರೋಹಿ ಕೃತ್ಯ ಇದು. ದೇಶದ್ರೋಹಿ ಕೇಸಲ್ಲಿ ನೀವು ಅವರನ್ನ ಮೊದಲು ಒಳಗಡೆ ಹಾಕಬೇಕು, ಅವ್ರ ಮೇಲೆ ಕ್ರಮ ತಗೋಬೇಕು. ಯಾರು ನೀವು ಸೋನಂ ಇವರನ್ನ ನೀವು ಬಂಧನ ಮಾಡ್ತೀರಿ? ಈ ದೇಶಕ್ಕಾಗಿ ಸೈಂಟಿಫಿಕ್ ಕೆಲಸ ಮಾಡಿದಂತ, ಎಷ್ಟು ದೇಶಕ್ಕಾಗಿ ಹೋರಾಟ ಮಾಡಿದಂತ ಸೈನಿಕರ ಮೇಲೆ ನೀವು ಅಟ್ಯಾಕ್ ಮಾಡ್ತಾ ಇದ್ದೀರಿ. ಅವರಿದ್ದಾರ ಬಿ ಆರ್ ಗವಾಯಿ, ಅವ್ರ ತಾಯಿಗೆ ಅವ್ರು ಆಹ್ವಾನ ಮಾಡಿದ್ರು, ನಾನು ಯಾವತ್ತೂ ಸನಾತನಿ ಅಲ್ಲ, ಯಾವತ್ತೂ ಮನುಸ್ಮೃತಿವಾದಿ ಅಲ್ಲ, ನಾನು ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು.